I will go for creative memory ಹೆಂಗೆ ಮಾಡ್ಕೋಬೋದು ಅಂತ ಹೇಳ್ತಾ ಬರ್ತೀನಿ. ಲುಕ್ here, ಎಲ್ಲರೂ ಡಿಗ್ರಿ ಮುಗಿಸ್ತೀರಾ ಇಲ್ಲಿ, ಎಲ್ಲರೂ ಇನ್ನೇನೋ ಮುಗಿಸ್ತೀರಾ, ಬಟ್ ಸಕ್ಸಸ್ ಅನ್ನೋದು ಕಾನ್ಶಿಯಸ್ ಮೈಂಡ್, ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಎರಡು ಡಿವೈಡ್ ಮಾಡ್ತೀವಿ ಸೈಕಾಲಜಿ. ಇದೇನು ನಾನು ಮಾತಾಡ್ತಿರೋದು ಯಾವುದು ಕೂಡ ಸುಮ್ಮನೆ ನಾನು ಹಾಕ್ಕೊಂಬಂದಿರೋ ನಿಮಗೆ ಚಪ್ಪಾಳೆ ಹೊಡ್ಸಿ ಸಿಳ್ಳೆ ಹೊಡ್ಸೋ ಸ್ಲೈಡ್ಸ್ ಅಲ್ಲ. ಇಷ್ಟೊತ್ತವರೆಗೂ ಮಾತಾಡಿದ್ದು ಸರಿ ತಪ್ಪು ಇತ್ತಲ್ಲ, ಎಮೋಷ್ನಲ್ ಕೋಶಂಟ್ ಅಂತ ಹೇಳಿದ್ನಲ್ಲ, ಆ ಎಮೋಷ್ನಲ್ ಕೋಶಂಟ್ ಅಂದ್ರೆ ನಿಮ್ಮ ಭಾವನಾತ್ಮಕ ಬುದ್ಧಿವಂತಿಕೆ. ನೀವು ಇನ್ನು ಮುಂದೆ ಯಾವ್ದ್ಯಾವ್ದು ಸರಿ ಇದೆಯೋ ಅದಕ್ಕೆ ಖುಷಿ ಪಡೋಕೆ ಸ್ಟಾರ್ಟ್ ಆಗ್ಬಿಟ್ರೆ ಗೆದ್ರಿ ಅಂತ. ಇಲ್ಲಿ ಬರ್ರಿ, ಸಬ್ಕಾನ್ಶಿಯಸ್ ಮೈಂಡ್ ಅಂತ ಅಂದ್ರೆ ಅದು ಎಮೋಷನ್ ಬೇಸಲ್ಲಿ ಇರತ್ತೆ, ಭಾವನೆಗಳ ಬೇಸಲ್ಲಿ. ಆ ಭಾವನೆಗಳನ್ನು ಆಕ್ಟಿವೇಟ್ ಮಾಡಿದ್ರೆ ಮಾತ್ರ ನೀವು ಗೆಲ್ಲೋದು. ಬುದ್ಧಿವಂತಿಕೆ ಆಕ್ಟಿವೇಟ್ ಮಾಡಿದ್ರೆ ಗೆಲ್ಲಲ್ಲ. ನನ್ನ ಫ್ರೆಂಡ್ ಒಬ್ಬ SSLCನಲ್ಲಿ 540 ಮಾರ್ಕ್ಸ್, ನಂದು 360-70 ಮಾರ್ಕ್ಸ್ ಇದೆ. ಅಷ್ಟು ಮಾರ್ಕ್ಸ್ ಇರೋ ಹುಡುಗನ್ಗೆ ಏನು ಆಸೆ ಆಯಿತು ಅಂದರೆ ದುಡಿಬೇಕು ಅಂತ ಆಸೆ ಆಯಿತು. ಇಮಿಡಿಯೇಟ್ SLC ಆಗ್ತಿದಂಗೆ ದುಡಿಯಕ್ಕೆ ಹೋಗ್ತಾನ ಅವನು. ಹುಬ್ಬಳ್ಳಿಗೆ ಹೋಗಿ ದುಡಿಯಕ್ಕೆ ಸ್ಟಾರ್ಟ್ ಮಾಡ್ದ. ಏನು ಸ್ಟಾರ್ಟ್ ಮಾಡ್ದ? ಬೀಡ ಅಂಗಡಿ ಸ್ಟಾರ್ಟ್ ಮಾಡ್ದ. ಈವನ್ ಟುಡೇ ನಾನು ಹುಬ್ಬಳ್ಳಿ ಧಾರವಾಡಗೆ ಏನಾದರೂ ಪ್ರೋಗ್ರಾಮ್ಗೆ ಹೋದ್ರೆ ರೋಡಲ್ಲಿ ನಿಲ್ಲಿಸ್ತೀನಿ, ಹೋಗ್ತೀನಿ, ಬೀಡ ಹಾಕಿಸ್ಕೋತೀನಿ, ಎಷ್ಟು ದುಡಿತೀಯೋ ಕೇಳ್ತೀನಿ, ದಿನಕ್ಕೆ 2000 ರೂಪಾಯಿ ದುಡಿತೀನಿ ಅಂತಾನೆ. 2000. He is happy with that. ಅವನ ಭಾವನೆ ಪ್ರಕಾರ 2000 ದುಡಿಯೋದು ಖುಷಿ ಕೊಡೋದ್ರಿಂದ ಅವತ್ತು ನನಗಿಂತ 150-200 ಅಂಕ ಹೆಚ್ಚು ಇದ್ದಂಥ ವ್ಯಕ್ತಿ ಇವತ್ತು ಬೀಡ ಅಂಗಡಿ ಮಾಲೀಕ. ಬಟ್ ನಾನು ಅವತ್ತು ಮಾರ್ಕ್ಸ್ ಕಡಿಮೆ ಇತ್ತು, ಬಟ್ ನಮ್ಮ ಆಸೆ ಬೀಡ ಹಾಕೋದು, ಗದ್ದೆ ಮಾಡೋದು ಅಲ್ಲ. ನಮಗೂ 4-5 ಎಕರೆ ಜಮೀನಿದೆ, ಜಮೀನು ಮಾಡ್ಕೊಂತಿರೋದಲ್ಲ. ನಾವು ಇಲ್ಲದೆ ಇದ್ರೂ ಜಮೀನು ನಡೀತವೆ. ನೀವೇನು ಅನ್ಕೊಂಡ್ಬಿಟ್ಟಿದ್ದೀರಾ, ನಮ್ಮ ಕೃಷಿ ಭೂಮಿ ಏನಾರು ಆಗ್ಬಿಡುತ್ತಾ? ಏನೂ ಆಗಲ್ಲ. ತಹಶೀಲ್ದಾರ್ ACಗಳು ಅದಕ್ಕಾಗೆ ಇರೋದು, ನಿಮ್ಮ ಭೂಮಿನ ಕಾಪಾಡ್ತಾ ಇರ್ತಾರೆ ಅವರು. ಅಲ್ಲಿ ಯಾರೋ ಪಾಪ ಕೂಲಿ ಕಾರ್ಮಿಕರಿಗೆ ನೀನು ನೋಡ್ಕೊ ಅಂದ್ರೆ ಜಮೀನು ನೋಡ್ಕೋತಾನವನು. ನಿಮ್ಮ ಟ್ಯಾಲೆಂಟ್ಗೆ ಬೇಕಾದ ಎತ್ತರಕ್ಕೆ ನೀವು ಹೋಗ್ಬೇಕು, ಅದು ಬಿಟ್ಕೊಂಡು ಅಲ್ಲೇ ಉಳ್ಕೋಬಾರ್ದು. ಸಬ್ಕಾನ್ಶಿಯಸ್ ಮೈಂಡ್ ಅಂದ್ರೆ ಹಿಂಗಿರುತ್ತೆ. ನಿಮ್ಮ ಬ್ರೈನ್ ಒಳಗಡೆ ನೀವೇನು ಈ ಪಾಠ ಕೇಳ್ತೀರಿ, ಓದ್ತೀರಿ, ಅದೆಲ್ಲ conscious mind. Subconscious mind is link with heart. ಅದಕ್ಕೆ ಅಲ್ಲಿ ಮೇಲ್ಗಡೆ ವಿತ್ ಎಮೋಷನ್ಸ್ ಅಂತ ಕೊಟ್ಟಿದ್ದೀವಿ. ಹೃದಯದ ಜೊತೆ ಸಂಬಂಧ ಇರುತ್ತೆ. ಈ ಭಾವನೆ ತುಂಬ ಸ್ಟ್ರಾಂಗ್ ಆಯಿತು ಅಂತ ಅಂದರೆ ಎಮೋಷನ್ಸು ದೇಹದ ಪ್ರತಿ ಸೆಲ್ಗಳು ಆಕ್ಟಿವೇಟ್ ಆಗ್ತಾವೆ. ನೀವು IAS ಆಗಬೇಕು ಅಂತಾನೆ ಡಿಸೈಡ್ ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ಬೇಕಾದ ಶಕ್ತಿಯೆಲ್ಲ ಬಾಡಿಯಲ್ಲಿ ಬರಕ್ಕೆ ಸ್ಟಾರ್ಟ್ ಆಗತ್ತೆ. ನಿಮಗೆ ಮೊದಲೆಲ್ಲ ಏನು ಹೇಳ್ತಾ ಇದ್ವಿ ಅಂದರೆ ಬ್ರೈನ್ ಪವರ್, ಮೈಂಡ್ ಪವರ್ ಅಂತ ಇದ್ವಿ. ಬಯಾಲಜಿ ಆಫ್ ಬಿಲೀಫ್ ಅಂತೇಳಿ ಒಂದು ನೋಬೆಲ್ ವಿಜೇತ ಕೃತಿ ಇದೆ. ಬಯಾಲಜಿ ಆಫ್ ಬಿಲೀಫ್ ಅಂದ್ರೆ ಒಬ್ಬ ಮನುಷ್ಯ ಏನಾದ್ರೂ ಇಷ್ಟಪಟ್ಟ ಅಂದ್ರೆ ಸಣ್ಣ ಸಣ್ಣ ಜೀವಕೋಶಗಳು ಕೂಡ ಆಕ್ಟಿವೇಟ್ ಆಗ್ತಾವಂತೆ. ಬೆಳಿಗ್ಗೆ 5 ಗಂಟೆಗೆ ಏಳಬೇಕು ಅಂತ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಮಲ್ಕೊಂಡಿದ್ದಾನೆ, ಕಣ್ಣು ಬಿಟ್ರೆ 5 ಗಂಟೆ ಆಗಿದೆ, ಟಕ್ ಅಂತ ಎದ್ದೇಳ್ತಾನ ಅವನು. ಯಾಕಂದ್ರೆ ಅವನ ಕಣ್ಣು ಮುಂದೆ ಒಲಿಂಪಿಕ್ ಮೆಡಲ್ ಕಾಣ್ತಾ ಇರುತ್ತೆ. ನಮ್ಗೆ ನಿಮ್ಗೆ 5 ಗಂಟೆಗೆ ಅಲಾರಾಮ್ ಇರುತ್ತೆ, ಅಲಾರಾಮು ಹೊಡೆಯುತ್ತೆ, ನೀವ್ಯಾರಿಗೆ ಹೊಡಿತೀರಾ?
ಎಷ್ಟು ಚೆನ್ನಾಗಿ ಒಪ್ಕೊಂಡ್ಬಿಟ್ರಲ್ಲ, ಅಲಾರಾಮ್ಗೆ ಹೊಡಿತೀವಿ ಅಂತ. ಹೊಡಿತೀರಿ, ಹೊಡೆದು ಮಲ್ಕೋತೀರಿ. ನಿಮಗೇನು ಬಿಡು, ಆಮೇಲೆ ಎದ್ರಾಯ್ತು, ಆಮೇಲೆ ಎದ್ರಾಯ್ತು, ಆಮೇಲೆ ಎದ್ರಾಯ್ತು. ಒಂದು ತಿಳ್ಕೊಳ್ರಿ, 5 ಗಂಟೆಗೆ ಏಳಬೇಕು ಅಂದ್ರೆ ನೀವು 5:30ಗೆ ಎದ್ರಿ ಅಂದರೆ ನಿಮ್ಮ ಲೈಫ್ ಅಷ್ಟು ಪೋಸ್ಟ್ಪೋನ್ ಆಯಿತು ಅಂತ ಅರ್ಥ. ಈ ವರ್ಷ ಜಾಬ್ ಸಿಗ್ಬೇಕಾದಿದ್ದು ಮುಂದಿನ ವರ್ಷಕ್ಕೆ ಸಿಗುತ್ತೆ ಅಂತ ಅರ್ಥ. ನೀವು ಯಾವತ್ತು ಲೈಫನ್ನು ಪೋಸ್ಟ್ಪೋನಿಂಗಿಗೆ ಹಾಕ್ಕೋಬಾರ್ದು. ಸಬ್ ಕಾನ್ಶಿಯಸ್ ಮೈಂಡ್ ಆಕ್ಟಿವೇಶನ್ ಅಂದರೆ ಇವತ್ತು ನೀವು ಈ ಹಾಲಿಂದ ಹೋಗ್ಬೇಕಾದ್ರೆ 2 ದಿನ ನಮ್ಮ ಯೂಸುಫ್ ಸರ್ ಮಾಡಿದ್ದು ವೇಸ್ಟ್ ಆಗಬಾರ್ದು. ಅವ್ರದ್ದೇನು ಅಸೋಸಿಯೇಷನ್ ಮಾಡಿದಾರಲ್ಲ, COL ಕ್ಲಬ್ಬಿಂದ ಮಾಡ್ತಾ ಇದಾರಲ್ಲ, ನಾನು ಏನಾಗಬೇಕು ಅಂತ ಒಂದು ಪಿಕ್ಚರ್ ಬರಬೇಕಿಲ್ಲಿ ಹಾರ್ಟ್ ಒಳಗಡೆ. ನಿಮ್ಮ ಮೈಂಡಲ್ಲಿ ಬರೀ ಅದೇ ಕೊರಿತಾ ಇರಬೇಕು. ಒಬ್ಬ DC ಆಗಬೇಕು ಅಂತ ಇಲ್ಲಿ ಯಾರೋ ಅನ್ಕೊಂಡಿದ್ದೀರಾ ಅಂತ ಅಂದರೆ ನೀವು 8 ಗಂಟೆವರೆಗೂ ಮಲ್ಕೊತಾ ಇದ್ರೆ DC ಆಗಲ್ಲ ನೀವು. ಯಾಕೆ ಅಂದರೆ 15-20 ಲಕ್ಷ ಜನರ ರಾಯಚೂರನ್ನ ರೂಲ್ ಮಾಡಬೇಕಾದ ವ್ಯಕ್ತಿಯೊಬ್ಬ ನಿನ್ನನ್ನೇ ನೀನು ರೂಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂದರೆ how can you become DC? Impossible. That's why ನಿಮ್ಮನ್ನು ನೀವು ರೂಲ್ ಮಾಡ್ಕೊಳ್ರಿ ಫಸ್ಟು. ನಿಮ್ಮನ್ನು ನೀವು ರೂಲ್ ಮಾಡಿದ್ರಿ ಅಂದರೆ ಆಟೋಮೆಟಿಕ್ಲಿ ಗೆಲ್ತೀರಿ, ಸಕ್ಸಸ್ ಬರುತ್ತೆ.